Rashtra Kranti News ಗೆ ಸ್ವಾಗತ. ರೋಣನಗರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಅದ್ದೂರಿ ಆಚರಣೆ. ರೋಣನಗರದ ಗುರುಭವನದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮ ಸಂಪ್ರದಾಯದಂತೆ ತಾಯಿ ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ವೇದಿಕೆ ಮೇಲಿರುವ ಅತಿಥಿ ಮಹೋದಯರು ಪೂಜೆ ಸಲ್ಲಿಸಿದರು. ಈ ಸಮಯದಲ್ಲಿ ವಿಶ್ವನಾಥ್ ವಾಯಿ ಕಮ್ಮಾರ್ ಶಿಕ್ಷಕರು ಕಾರ್ಯಕ್ರಮ ಕುರಿತು ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷದ ನವೆಂಬರ್ 1ರಂದು ಆಚರಣೆ ಮಾಡಲಾಗಿದೆ. ಮೈಸೂರು ರಾಜ್ಯವು 1956ರ ನವೆಂಬರ್ 1ರಂದು ನಿರ್ಮಾಣವಾದುದರ ಸಂಕೇತವಾಗಿ ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗಿದೆ. ದಕ್ಷಿಣ ಭಾರತದ ಎಲ್ಲ ಕನ್ನಡ ಭಾಷೆ ಮಾತನಾಡುವ ಪ್ರದೇಶವನ್ನ ವಿಲೀನಗೊಳಿಸಿ ಒಂದು ರಾಜ್ಯವನ್ನ ಘೋಷಣೆ ಮಾಡಿದ ಈ ದಿನವನ್ನ ಕನ್ನಡಿಗರು ನಾಡ ಹಬ್ಬವನ್ನಾಗಿ ಆಚರಿಸುತ್ತಾರೆ ಎಂದು ಸುದೀರ್ಘವಾಗಿ ಮಾತನಾಡಿದರು.
ಭಾಷೆ ಬಗ್ಗೆ ಅಭಿಮಾನ ನಿಮಗೆ ಗೊತ್ತಾಗ್ತಿಲ್ಲ. ತಾವುಗಳು ಇದುವರೆಗೂ ಹುಟ್ಟಿದಾಗಿಂದ ನಮ್ಮ ರಾಜ್ಯದಲ್ಲಿ ಅಡ್ಡಾಡಿರ್ಬೋದು ಅಥವಾ ಗದಗಲ್ಲಿ, ಬೆಂಗಳೂರಿಗೆ ಹೋಗಿರ್ಬೋದು, ಬೇರೆ ಬೇರೆ ಕಡೆ ಹೋಗಿ ಬಂದಿರ್ಬೋದು. ಅವಾಗಷ್ಟು ಅದರ ಒಂದು ನಮಗೆ ಅರಿವು, ಭಾಷೆ ಬಗ್ಗೆ ಅರಿವು ಬರಲ್ಲ. ಯಾವಾಗ ಒಬ್ಬ ಮನುಷ್ಯ ಏನಾದ್ರೂ ಒಂದನ್ನ ಕಳ್ಕೊಂಡಾಗ ಅದರ ಮಹತ್ವ ಗೊತ್ತಾಗುತ್ತೆ ಅನ್ನೋದಾದಾಗ, ಅದೇ ರೀತಿಯಲ್ಲಿ ಏನಾದ್ರೂ ಒಂದು ವಸ್ತು ಅಥವಾ ಸಂಬಂಧ ಅಥವಾ ಮನುಷ್ಯ ನಮ್ಮಿಂದ ದೂರ ಆದಾಗ ಅದರ ಮಹತ್ವ ಗೊತ್ತಾಗುತ್ತೆ. ಆ ಮಹತ್ವ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಒಂದು ಉದಾಹರಣೆ ಸಹಿತ ಹೇಳ್ತೀನಿ. ಯಾವಾಗ ಕನ್ನಡ ಅನ್ನೋದು ಕಿವಿಗೆ ಬೀಳಲ್ವೋ, ಯಾವಾಗ ಕನ್ನಡ ಅನ್ನೋದು ವಾರಗಟ್ಲೆ, ತಿಂಗಳುಗಟ್ಲೆ, ವರ್ಷಗಟ್ಲೆ ಕಿವಿಗೆ ಬೀಳಲ್ವೋ, ಆವಾಗ ಯಾರಾದ್ರೂ ಅದ್ರ ಮಧ್ಯ ಎಲ್ಲೋ ಒಂದ್ ಕಡೆ ಇದ್ದಾಗ ಬೇರೆ ಭಾಷೆಗಳ ಮಧ್ಯದಲ್ಲಿ ಕನ್ನಡದ ಒಂದೇ ಒಂದು ಅಕ್ಷರ ಕೇಳಿದ ತಕ್ಷಣನೇ ಕಿವಿ ನಿಮರುತ್ತೆ. ತಕ್ಷಣ ಆ ಕಡೆ ನೋಡ್ತೀವಿ ನಾವು, ತಕ್ಷಣ ಆ ಕಡೆ ನೋಡ್ತೀವಿ. ಯಾಕೆ? ಇಲ್ಲೆಲ್ಲರೂ ಕನ್ನಡ ಮಾತಾಡ್ತಿದ್ದಾರೆ, ಮಕ್ಕಳು ಮಾತಾಡ್ತಿರೋ ಮಧ್ಯ ಅದ್ರ ಕಡೆ ನಾವು ಗಮನ ಕೊಡ್ತಿಲ್ಲ. ಯಾಕಂದ್ರೆ ನಾವು ಇಲ್ಲೇ ಇದೀವಿ ಅಂತ. ಆದರೆ ನಮ್ಮ ಭಾಷೆ ಬಗ್ಗೆ ಅಭಿಮಾನ ಯಾವಾಗಲೂ ಇರಬೇಕು ಅನ್ನೋದನ್ನ ನಾನು ಹೇಳಕ್ಕೆ ಬಯಸ್ತೇನೆ. ಭಾಷೆ ನಾವು ಹುಟ್ಟಿದಾಗಿಂದ ಬರುವಂತದ್ದು, ಹುಟ್ಟಿದಾಗಿಂದ. EO ಸಾಹೇಬ್ರವರೇ, BOರವರೇ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಗುರು ವೃಂದದವರೇ, ತಮಗೂ ಹಾಗೂ ನಾಡಿನ ನಮ್ಮ ರೋಣ ತಾಲೂಕಿನ ಎಲ್ಲ ಕನ್ನಡಿಗರಿಗೆ ಹಾಗೂ
ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ನಾಗರಾಜ ಕೆ ತಹಸೀಲ್ದಾರ್ ಹಾಗೂ ಅಧ್ಯಕ್ಷರು ಕನ್ನಡ ರಾಜ್ಯೋತ್ಸವ ಆಚರಣೆ ಸಮಿತಿ ರೋಣ ಇವರು ಕಾರ್ಯಕ್ರಮ ಉದ್ದೇಶಿಸಿ ಪ್ರತಿ ವರ್ಷ ನವೆಂಬರ್ 1ರಂದು ಎಲ್ಲೆಡೆ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುವುದು ಮತ್ತು ಯುವ ಪೀಳಿಗೆಗೆ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತಿ, ಕಲೆ, ಭಾಷೆ ಬಗ್ಗೆ ಅರಿವು ಮೂಡಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನವೆಂಬರ್ 1ರಂದು ಆಚರಿಸಲಾಗುವ ಕನ್ನಡ ರಾಜ್ಯೋತ್ಸವ ಕರ್ನಾಟಕದ ಸಂಸ್ಥಾಪನಾ ದಿನವಾಗಿದೆ. 1956ರ ನವೆಂಬರ್ 1ರಂದು ಮೈಸೂರು ರಾಜ್ಯವನ್ನ ಈಗಿನ ಕರ್ನಾಟಕ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶವನ್ನ ಒಗ್ಗೂಡಿಸಿ ರಚಿಸಲಾಗಿದೆ. ಈ ಹಬ್ಬದ ಮುಖ್ಯ ಉದ್ದೇಶಗಳು ಕರ್ನಾಟಕದ ಏಕೀಕರಣವನ್ನ ಸ್ಮರಿಸುವುದಾಗಿದೆ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನ ಗೌರವಿಸುವುದು ಮತ್ತು ನಾಡಿನ ಸಾಧಕರನ್ನ ಗೌರವಿಸುವುದಾಗಿದೆ ಎಂದು ಮಾತನಾಡಿದರು.
ರೈಸ್ ಅವರು ವಸ್ತು ಪ್ರದರ್ಶನಕ್ಕೆ ಬಂದಾಗ ಅವರೆಲ್ಲ ನೋಡ್ಕೊಂಡು ಎಲ್ಲಾದ್ರೂ ಕನ್ನಡದ ಏನಾದ್ರೂ ವಸ್ತು ಪ್ರದರ್ಶನ ಐತೆ ಅಂತ ಹುಡುಕುವಂತ ಬರ್ತಾರ. ಅಲ್ಲಿ ಇವ್ರು ಕುಂದಿರ್ತಾರೆ. ಅವಾಗ ಕುಂತ್ಕೊಂಡಾಗ ಅಲ್ಲಿ ನಮ್ಮ ಏನು ಕರ್ನಾಟಕದ ಉಸ್ತುವಾರಿ ವಹಿಸಿಕೊಂಡವರು ಅವ್ರನ್ನ ಬಿ.ಎಲ್. ರೈಸ್ ಅವರು ಇಂಗ್ಲೀಷ್ ಮಾತಾಡ್ತಾರೆ. "How are you, sir?" ಅಂತ ತಿಳ್ಕೊಂಡು ಅವ್ರನ್ನ ಇಂಗ್ಲೀಷ್ ಮಾತಾಡ್ತಾರೆ. ಅವಾಗ ಅವರು ಬಿ.ಎಲ್. ರೈಸ್ ಅಂದ್ರೆ, ಯಾಕೆ ಸರ್, ನೀವು ಕನ್ನಡಿಗರು, ಕನ್ನಡ ಅಂದ್ರೆ ಸುಂದರ ಭಾಷೆ, ಕಸ್ತೂರಿ ಭಾಷೆ, ಆ ಕನ್ನಡ ಭಾಷೆ ಕೇಳೋದಕ್ಕೆ ನಾನು ಮನೆಯಿಂದ, ಅವ್ರಿಗೆ ಆಕ್ಚುಲಿ ವಯಸ್ಸಾಗಿರ್ತೈತಿ, ನಡೆಯೋಕ್ಕಾಗಿರಂಗಿಲ್ಲ, ತಮ್ಮ ಮಗನ ಸಹಾಯದಿಂದ ಮಾಡಿರ್ತಾರೆ. ಮೊದಲು ನೀವು ಕನ್ನಡದಿಂದ ಮಾತಾಡ್ತಿರ್ತಾರೆ ಬೇರೆಯವರು. ಎಷ್ಟು ಅಭಿಮಾನ! ಜೋರ ಚಪ್ಪಲಿ ಹಾಕೊಂಡಿಟ್ಟು ಬಿ.ಎಲ್. ರೈಸ್ ಅಂತ ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಇವತ್ತ ಕನ್ನಡವನ್ನ ಎತ್ತಿಸ್ತಾರೆ. ಇನ್ನು ಅದೇ ರೀತಿ ಇನ್ನೊಂದು ಘಟನೆಯನ್ನು ಹೇಳ್ತಾ ಇದ್ದೆ ನೀವು. ಗಾಂಧೀಜಿಯವರಿಗೆ ಗೋಡೂರು ರಾಮಸ್ವಾಮಿ ಅವರು ಸಹಿತ ಒಂದು ಪತ್ರ ಬರೀತಾರೆ ಅವರು. ಆ ರಾಜಕೀಯ ಏನದ ಚಳವಳಿಯ ನಿಮಿತ್ತವಾಗಿ ಇಂಗ್ಲಿಷ್ನಲ್ಲಿ ಪತ್ರ ಬರೀತಾರೆ ಅವರು. ಇಂಗ್ಲಿಷ್ನಲ್ಲಿ ಪತ್ರ ಬರೆದಾಗ ಗಾಂಧೀಜಿಯವರಿಗೆ, ಯಾಕಂದ್ರೆ ಅದು ಸರಿನೇ ಅದು, ನಾ ಕವಿಗಳನ್ನ ಆ ವ್ಯಕ್ತಿತ್ವವನ್ನ ಅದನ್ನ ಇದು ಮಾಡಂಗಿಲ್ಲ. ಯಾಕಂತ ಕೇಳಿದ್ರೆ ಗಾಂಧೀಜಿಯವರಿಗೆ ಕನ್ನಡ ಬರಂಗಿಲ್ಲ. ಕನ್ನಡ ಬರಂಗಿಲ್ಲ ಅಂತ ತಿಳ್ಕೊಂಡು ಅವ್ರು ಇಂಗ್ಲಿಷ್ನಲ್ಲಿ ಪತ್ರ ಬರೆದಿರ್ತಾರೆ. ಆದ್ರೆ ಕನ್ನಡ ಅವರು ಮಹಾತ್ಮ ಗಾಂಧೀಜಿಯವರ ಹೊಳ್ಳಿ ಏನ್ ಮಾಡ್ತಾರಪ್ಪ ಅಂದ್ರ, ಅವ್ರಿಗೆ ಏನ್ ಹೇಳ್ತಾರೆ, ಇಂಗ್ಲಿಷ್ನಾಗ ಬರ್ದಿರ್ತಾರೆ, ಅವ್ರೇನ್ ಕನ್ನಡ ಬರ್ದಿರಂಗಿಲ್ಲ. ಅಲ್ರಿ, ನೀವು ಕನ್ನಡದ ಒಬ್ಬ ಮೇರು ಸಾಹಿತಿಗಳು, ಕನ್ನಡವನ್ನ ನೀವೆಲ್ಲ ಇರ್ಬೇಕು, ನೀವು ಕನ್ನಡ ಭಾಷೆ ಒಳಗೆ ನೀವು ಬರ್ದಿದ್ರೆ ನಾ ತರ್ಜುಮೆ ಮಾಡಿ ಕನ್ನಡದ ತಿಳ್ಕೊಂಡಿದ್ದೆ, ನೀವು ಯಾಕೆ ನೀವು ಇಂಗ್ಲೀಷ್ನಾಗ ಬರ್ದು ಕೇಳಿಸ್ರಿ ಅಂತ ತಿಳ್ಕೊಂಡು ಹೊಳ್ಳಿ ಪತ್ರ ಬರೀತಾರೆ. ಅಂದ್ರೆ ಮಹಾತ್ಮ ಗಾಂಧೀಜಿಯವರ ಕನ್ನಡ ಪ್ರೇಮವನ್ನು ನಾವು ಗಮನಿಸಬಹುದು. ಎಷ್ಟೊಂದು ಕನ್ನಡದ ಬಗ್ಗೆ ಇರ್ತಕ್ಕಂಥ ವಿಶೇಷವಾಗಿ ನಾವೆಲ್ಲ ಗಮನಿಸಿದಾಗ ಬ್ರಿಟಿಷ್ ಅಧಿಕಾರಿಗಳು ಸಹಿತ ಕನ್ನಡದ ಬಗ್ಗೆ ಬಹಳ ಅಭಿಮಾನ ಮಾಡ್ಕೊಂಡಿದ್ರು. ಅಷ್ಟು ಕನ್ನಡದ ಮೇಲೆ.
ನಂತರ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದ್ದಾವೆ. ಈ ಸಮಯದಲ್ಲಿ ಕಾರ್ಯಕ್ರಮದ ವೇದಿಕೆ ಮೇಲೆ ರೋಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಚಂದ್ರಶೇಖರ್ ಬಿ ಕಂದಕೂರ, ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ವಿಶ್ವನಾಥ್ ವೈ ಕಮ್ಮಾರ್, ರೋಣ ಪುರಸಭೆ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ತಾಲೂಕಿನ ಗ್ರಾಮ ಪಂಚಾಯತ್ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಕನ್ನಡ ಪರ ಸಂಘಟನೆಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಎಸ್ವಿ ಸಂಕನಗೌಡ್ರು.